ಇನ್ನ ದೇವಸ್ಥಾನದಲ್ಲಿ ಜಾಸ್ತಿ ಆಗ್ತೀರಾ, ಬನ್ನಿ ಬನ್ನಿ ಬೈನ. ಗಾಡಿ ನಿಲ್ಸು, ಗಾಡಿ ನಿಲ್ಸು.
बोलो भारत माता की, बोलो भारत माता की.
ನಮ್ಮ ಅಭ್ಯರ್ಥಿ ಯಾರು? ನಮ್ಮ ಪಕ್ಷ ಯಾವುದು? ನಮ್ಮ ಪಕ್ಷ ಯಾವುದು? ತೆನೆ ಹೊತ್ತ ಮಹಿಳೆಗೆ, ತೆನೆ ಹೊತ್ತ ಮಹಿಳೆಗೆ, ತೆನೆ ಹೊತ್ತ ಮಹಿಳೆಗೆ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ನರೇಂದ್ರ ಮೋದಿ ಅವರಿಗೆ, ದೇಶ ಕಂಡ ಮಹಾನ್ ನಾಯಕ ನರೇಂದ್ರ ಮೋದಿ ಅವರಿಗೆ, ದೇಶ ಕಂಡ ಮಹಾನ್ ನಾಯಕ ನರೇಂದ್ರ ಮೋದಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಕ್ರಮ ಸಂಖ್ಯೆ ಎಷ್ಟು ನಮ್ಮದು?
ಓ ಜನ ನಡೀರಿ ಮುಂದಕ್ಕೆ.
ದಯವಿಟ್ಟು ಎಲ್ಲ ಹಿಂದೆ ಇರೋರು ಸ್ವಲ್ಪ ಜೋರಾಗಿ ನಡ್ಕೊಂಡ್ ಬಂದು ಮುಂದೆ ಇರುವಂತ ನಾಯಕರೊಟ್ಟಿಗೆ ಸೇರ್ಕೋಬೇಕಾಗಿ ತಮ್ಮಲ್ಲಿ ಮನವಿ. ಕಿಶೋರ್ ಪಕ್ಷದವರಾದ ತಾಯಂದ್ರಲ್ಲೂ ಈ ಸೈಡ್ ಬರ್ಬೇಕಾಗಿ, ಜನರೊಟ್ಟಿಗೆ ಸೇರ್ಕೋಬೇಕಾಗಿ ತಮ್ಮ ಮೋದಿ ಕೆ ಜೈ, ನರೇಂದ್ರ ಮೋದಿ ಕೆ. ಇವರ ಗುರುತು ತೆನೆ ಹೊತ್ತ ರೈತ ಮಹಿಳೆ, ಇವರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಒಂದು ದಿನ ನಿಮ್ಮ ಮನೆ ಮನೆ ಬಂದು ಮತಯಾಚನೆ ಮಾಡುತ್ತಿದ್ದಂತ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರು ಮತ್ತು ಗೋಪಿ ಅಣ್ಣವರು ಜಂಟಿ ಪ್ರಚಾರದೊಳಗೆ ಅಭೂತವಾದಂತ ಪಾದಯಾತ್ರೆಯನ್ನು ಮಾಡುತ್ತಿದ್ದಾರೆ. ನಿಮ್ಮ ನಮ್ಮ ಎಲ್ಲರ ಸಹಕಾರ ತೆನೆ ಹೊತ್ತ ರೈತ ಮಹಿಳೆ ಇವರ.
ಎರಡು NDA ಪಕ್ಷದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರನ್ನು ಕಣಕ್ಕಿಳಿಸಿದ್ದೀರಿ. ಮಲ್ಲೇಶ್ ಬಾಬು ಅವರ ಗುರುತು ಎರಡನೇ ಗುರುತು, ವಿಜಯದ ಗುರುತು. ಎರಡನೇ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ, ಮಲ್ಲೇಶ್ ಬಾಬು ಅವರು ಒಂದು ಉತ್ತಮ ಕುಟುಂಬದಲ್ಲಿ ಹುಟ್ಟಿದಂತವರು. ತಂದೆ IAS officer, Chikkaballapur Kolar ಜಿಲ್ಲೆಯ ಮೊದಲನೇ IAS officer ತಂದೆಯವರು. ನೀವು ಒಬ್ಬ ಮತ ಕೊಡುವಾಗ ಯೋಚನೆ ಮಾಡಬೇಕು, ಯಾರಿಗೆ ಮತ ಕೊಟ್ರೆ ಈ ದೇಶ ಉದ್ಧಾರ ಆಗುತ್ತೆ, ಯಾರಿಂದ ನಾವು ಗೆಲ್ಬೋದು ಅಂತ. ಆದ್ರಿಂದ ಒಬ್ಬ ತಾಯಿಯಾದವರು ಅವರು ಮಂಗಮ್ಮ ಮುನಿಸ್ವಾಮಿ ಅಂತ 3 ಸಲ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಒಂದು ಸಲ ಅಧ್ಯಕ್ಷರಾದಂಥವ್ರು. ತಂದೆಯವರು IAS officer ಆಗಿ ಚಿಂತಾಮಣಿ ಮತ್ತು ಕೋಲಾರ ಜಿಲ್ಲೆ, ಅಖಂಡ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಗೆ KMF ತಂದಂತವ್ರು. ಹಾಗೂ ಮೈಸೂರು ಮಿನರಲ್ ಮೈಸೂರು ಲ್ಯಾಂಪ್ಸ್ ಅಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡಿಸಿದಂತಾರು. ಇಂಥ ಒಬ್ಬರ ಕುಟುಂಬದಲ್ಲಿ ಹುಟ್ಟಿ ತಾಯಿ 1999ರಲ್ಲಿ ಇವತ್ತು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವ್ರನ್ನ ಕಣಕ್ಕಿಳಿಸಿರ್ತಾರೆ. ದಯವಿಟ್ಟು ಈ ಮತ ನಿಮ್ಮ ದೇಶದ ಉದ್ಧಾರಕ್ಕಾಗಿ, ನಿಮ್ಮ ಭವಿಷ್ಯದ ಉದ್ಧಾರಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯದ ಉದ್ಧಾರಕ್ಕಾಗಿ ಈ ದೇಶದಲ್ಲಿ 400 ಸೀಟು ಗೆಲ್ಲುವಂತ ನರೇಂದ್ರ ಮೋದಿ ಅವರಿಗೆ ಮತ ಕೊಟ್ಟು ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸಿದ್ರೆ 400 ಸೀಟು ತಗೊಂಡು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಇವರು ನೀರಾವರಿ ಸಮಸ್ಯೆಗಳನ್ನ ಈ ಚಿಂತಾಮಣಿ ಕೋಲಾರ ಡಿಸ್ಟಿಕ್ಗೆ ತೀರ್ಸೋದಕ್ಕೆ ದೇವೇಗೌಡರಿಂದ ಮೋದಿ ಅವರಿಂದ ಕೆಲಸ ಮಾಡ್ತಾ ಇರುವಂತ ಮಲ್ಲೇಶ್ ಬಾಬು ಅವ್ರಿಗೆ ತಾವು ಮತ ನೀಡಬೇಕು. 40 ಸೀಟು
ಕೂಗಿದ್ರೆ ಕೋಲಾರ ಕೆಲ್ಸ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ
ಕೊಡಕ್ಕೆ ಸಾಧ್ಯ ಆಗೋದೇ ಇಲ್ಲ. ಕಾಂಗ್ರೆಸ್ 40 ಸೀಟಿಗೆ ಹೆಚ್ಚಾಗಿ ಬರೋದಿಲ್ಲ. ಆದ್ರೆ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಈ ಸಾರಿ 400ಕ್ಕಿಂತ ಹೆಚ್ಚಾಗಿ ಹೋಗೋದ್ರಿಂದ ಮೋದಿ ಗ್ಯಾರಂಟಿ ಏನು ಕೊಟ್ಟಿದೆ ಅದೇ ಸತ್ಯ. ಆ ಕಾರಣದಿಂದ ಈ ಕಾಂಗ್ರೆಸ್ನವ್ರು ಏನು ಈಗ ಜನಗಳನ್ನ ತಪ್ಪುದಾರಿಗೆ ಎಳಿತಾ ಇದ್ದಾರೆ, ಅದ್ರ ಮೇಲೆ ತಾವು ಯಾರು, ಯಾಕೆಂದ್ರೆ 70 ವರ್ಷದಿಂದ ಮಾಡದೇ ಇರುವಂತಹ ಒಂದು ಅಭಿವೃದ್ಧಿ ಇವಾಗ ಮಾಡ್ತೀವಿ ಅಂತ ಹೇಳಿದಾಗ ಅದೆಲ್ಲ ಸುಳ್ಳಿಂದ ಕೂಡುತ್ತೆ. ಕಾಂಗ್ರೆಸ್ ಈ ದೇಶದಲ್ಲಿ ಹುಡುಕಿ ದುರ್ಬೀನ್ ಹಾಕೊಂಡು ಹುಡ್ಕೊಂಡು ಸಿಗೋದಿಲ್ಲ. ಆ ಕಾರಣದಿಂದ ತಾವೆಲ್ಲ ಒಂದು ಗ್ಯಾರಂಟಿಗಳ ಬಗ್ಗೆ ತಾವು ಎಲ್ಲ ಮೋಸದ ಗ್ಯಾರಂಟಿಗಳವೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಗ್ಯಾರಂಟಿ 400 ಸೀಟ್ಗಳ ಮೇಲೆ ಬರುವಂತಹ ಮೋದಿಯವರ ಗ್ಯಾರಂಟಿ ಬಂದಾಗ ರಾಷ್ಟ್ರದ ಕಲ್ಯಾಣ ಆಗುತ್ತೆ. ಅವರು ಆಮೇಲೆ ಇನ್ನೊಂದು ವಿಚಾರ, ಮೋದಿಯವರು ಯಾವುದೇ ಒಂದು ಜನತೆಯ ಬಗ್ಗೆ ಯಾರನ್ನೂ ಅವ್ರು ಯಾವ ವ್ಯತ್ಯಾಸಗಳನ್ನು ನೋಡಿಲ್ಲ. ಈ ತರ ಮುಸ್ಲಿಮ್ಸ್ ಆಗ್ಬೋದು, ಕ್ರಿಶ್ಚಿಯನ್ಸ್ ಇವತ್ತು ನೋಡಿ ಇದರಲ್ಲಿ ಪೂರ್ವ ರಾಷ್ಟ್ರಗಳಲ್ಲಿ ಎಲ್ಲಾ ಕಡೆಯಲ್ಲೂ ಕ್ರಿಶ್ಚಿಯನ್ರೇ ಬಿಜೆಪಿ ಪರದಿಂದ ಮುಖ್ಯಮಂತ್ರಿಗಳಾಗಿರೋದು. ಹಾಗಾಗಿ ಎಲ್ಲ ಜಾತಿಗಳನ್ನ ಸಮಾನವಾಗಿ ನೋಡ್ತಾ ಇರುವಂತಹ ಒಂದು ದೊಡ್ಡ ವ್ಯಕ್ತಿ, ಪ್ರಪಂಚದಲ್ಲಿ ಹೆಸರು ಹೊಂದಿರೋ ವ್ಯಕ್ತಿ ಅಂತ ಮೋದಿ. ಅಂತವ್ರಿಗೆ ನಾವು ಸಪೋರ್ಟ್ ಮಾಡಿದಾಗ ನಿಜವಾಗ್ಲೂ ಲೋಕ ಕಲ್ಯಾಣ ಆಗುತ್ತೆ. ಆದ್ರಿಂದ ಮೋದಿಯವರಿಗೆ ನಾವೆಲ್ಲಾನು ಕೈ ಜೋಡಿಸೋಣ ಅಂತ ಹೇಳಿ ನನ್ನ ಮಾತನ್ನು.